ಇನ್ನು ಕರ್ನಾಟಕ ಹೈಕೋರ್ಟ್ನಲ್ಲಿ ಇವತ್ತು ಇಂಟ್ರೆಸ್ಟಿಂಗ್ ಕೇಸ್ ಬಂತು. ಮುಡಾ ವಿಷಯದ ಪ್ರಕರಣ. ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಯಾಗಬೇಕು ಅಂತ 197 ಪುಟಗಳ ಒಂದು ಜಡ್ಜ್ಮೆಂಟನ್ನು ಜಸ್ಟಿಸ್ ನಾಗಪ್ರಸನ್ನ ಅವರು ಬರೆದಿಟ್ಟು, undoubtedly it requires an investigation ಅಂತ. ಅದನ್ನು ಪ್ರಶ್ನೆ ಮಾಡಿಕೊಂಡು ಸಿದ್ದರಾಮಯ್ಯನವರು ಹೈಕೋರ್ಟಿನ ವಿಭಾಗೀಯ ಪೀಠಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಜಸ್ಟಿಸ್ ನಾಗಪ್ರಸನ್ನರ ತೀರ್ಪು ಸರಿ ಇಲ್ಲ ಅಂತ. ಎಲ್ಲರ ವಾದ ಕೇಳಿಸ್ಕೊಂಡ್ರು ಅಂತಲ್ಲ, ವಿಭಾಗೀಯ ಪೀಠದ ಇಬ್ಬರು ನ್ಯಾಯಮೂರ್ತಿಗಳು ಇಷ್ಟು ಡೀಟೇಲಾಗಿ ವಾದ ಮಾಡಬೇಡಿ, ಇವತ್ತು ನಾವು ಕೇಳಿಸ್ಕೊಳ್ಳೋದಕ್ಕಾಗೋದಿಲ್ಲ ವಾದವನ್ನು, ಎಲ್ಲ ಪಾರ್ಟಿಗಳಿಗೂ ರಿಲೆವೆಂಟ್ ಪಾರ್ಟಿಗಳು ಯಾರ್ಯಾರಿಗೂ ನೋಟಿಸ್ ಕೊಡಬೇಕಲ್ಲ ಎಲ್ರಿಗೂ ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರು. ಅದರ ಮಧ್ಯದಲ್ಲೂ ವಾದ ಪ್ರತಿವಾದಗಳು ಮುಂದುವರೆದಿದ್ವು. ಇನ್ನೊಂದು ಕಡೆ ದೇವರಾಜ್ ಪರ, ಏನು ಒನ್ ಆಫ್ the accused, ಆರೋಪಿಗಳ ಪೈಕಿ ಒಬ್ಬರಾದ ದೇವರಾಜ್ ಪರ ಒಂದು ಅರ್ಜಿ ಸಲ್ಲಿಕೆಯಾಗಿತ್ತು. ಈ ವಯಸ್ಸಿನಲ್ಲಿ ನನಗ್ಯಾಕೆ ಎಷ್ಟು ಕಷ್ಟ ಕೊಡ್ತಾ ಇದ್ದೀರಿ, ಏನು ತಪ್ಪು ಮಾಡಿದ್ದೀನಿ ಅಂತ ದೇವರಾಜ್ ಅವರ ವಾದ. ಅವ್ರಿಗೂ ಏನು ರಿಲೀಫ್ ಸಿಗಲಿಲ್ಲ, ಸ್ಟೇ ಕೊಡಿ ನನ್ನ ಮೇಲಿನ ಪ್ರಕರಣಕ್ಕೆ ಅಂತ ಕೇಳಿದರು. ಯಾರಿಗಂದ್ರೆ ಯಾರಿಗೂ ರಿಲೀಫ್ ಸಿಗಲಿಲ್ಲ. ಇವತ್ತು 3 ಅರ್ಜಿಗಳ ಟೋಟಲ್ ಬಂದಿದ್ದು. ವಿಚಾರಣೆಯನ್ನು ಜನವರಿ 25ನೇ ತಾರೀಖಿಗೆ ಮುಂದೂಡಲಾಯಿತು. ವಾದ ವಿವಾದಗಳು ಜೋರಾಗಿ ನಡೆದವು. NV Anjaria, KV Arvind ನ್ಯಾಯಮೂರ್ತಿಗಳಿದ್ದರು. ವಾದ ವಿವಾದಗಳಲ್ಲಿ ದುಷ್ಯಂತ್ ದವೆ ದೇವರಾಜು ಪರ, ಅಕ್ಯೂಸ್ಡ್ ದೇವರಾಜು ಪರ ದುಷ್ಯಂತ್ ದವೆ ವಾದ ಮಂಡನೆ ಮಾಡಿದ್ರು. ಏಕಸದಸ್ಯ ಪೀಠದಲ್ಲಿ CBI ತನಿಖೆಗೆ ಅನುಮತಿ ಕೋರಿದ್ದಂಥ ಅರ್ಜಿ ವಿಚಾರಣೆ ಬಾಕಿ ಇದೆ. ನಮ್ಮ ಕಕ್ಷಿದಾರರಿಗೂ ರಾಜಕೀಯಕ್ಕೂ ಏನೂ ಸಂಬಂಧ ಇಲ್ಲ, ಆದರೂ ಅವರು ವಿನಾಕಾರಣ ವಿಚಾರಣೆಗೆ ಒಳಪಡಬೇಕಾಗಿದೆ. ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹೈಕೋರ್ಟ್ ಏಕಸದಸ್ಯ ಪೀಠ ಮಧ್ಯಂತರ ಆದೇಶ ಕೊಟ್ಟಿದೆ. ಲೋಕಾಯುಕ್ತ ಪೊಲೀಸರ ತನಿಖೆಯ ಸ್ಥಿತಿಗತಿಯನ್ನು ಕೇಳಿದೆ. ಹೀಗಾಗಿ ಹೈಕೋರ್ಟ್ ಆದೇಶಕ್ಕೆ ಮಧ್ಯಂತರ ತಡೆ ಕೊಡಿ ಅಂತ ಕೇಳಿದ್ರು ದುಷ್ಯಂತ್ ದವೆ. ಇಂಟ್ರಿಮ್ ಸ್ಟೇ ಕೇಳಿದ್ರು. ಕೋರ್ಟು 25ನೇ ತಾರೀಕು ಅಂತ ಹೇಳ್ತು. KG Raghavan, ದೂರುದಾರರ ಪೈಕಿ ಒಬ್ಬರಾಗಿರುವ ಸ್ನೇಹಮಯಿ ಕೃಷ್ಣ ಪರ ವಕೀಲ KG Raghavan, high court ಏಕಸದಸ್ಯ ಪೀಠ ಕೇವಲ ನೋಟಿಸ್ ಕೊಟ್ಟಿದೆ, ಅಲ್ಲಿನ ವಿಚಾರಣೆಗೂ ಈ ಕೇಸ್ಗೂ ಏನೇನೂ ಸಂಬಂಧ ಇಲ್ಲ ಅಂತ. ಅದಕ್ಕೆ ದುಷ್ಯಂತ್ ದವೆ, ದೇವರಾಜು ಪರ ವಕೀಲ ದುಷ್ಯಂತ್ ದವೆ, ರಾಜ್ಯಪಾಲರ ತನಿಖೆಗೆ ಅನುಮತಿ ನೀಡಿದ್ದನ್ನು ಮುಖ್ಯಮಂತ್ರಿಗಳ ಪ್ರಶ್ನೆ ಮಾಡಿದ್ರು. ರಾಜ್ಯಪಾಲರ ಅನುಮತಿ ಸರಿನೋ ತಪ್ಪೋ ಅಂತ ಅಷ್ಟೇ ಹೇಳಬೇಕಾಗಿತ್ತು. ಹೈಕೋರ್ಟಿನ ಏಕಸದಸ್ಯ ಪೀಠ ಅರ್ಥಾತ್ ನಾಗಪ್ರಸನ್ನರ ಪೀಠ ರಾಜ್ಯಪಾಲರ ಅನುಮತಿ ಕೊಟ್ಟಿದ್ದು ಸರಿನೋ ತಪ್ಪೋ ಅಷ್ಟೇ ಹೇಳಬೇಕಾಗಿತ್ತು. ಅದನ್ನು ಬಿಟ್ಟು ಪ್ರಕರಣದ ಮೆರಿಟ್ ಮೇಲೆಲ್ಲ ವಿಚಾರಣೆ ನಡೆಸಿ ದೇವರಾಜು ಅವರ ವಿರುದ್ಧ ಆದೇಶ ಕೊಟ್ಟು ಬಿಟ್ಟಿದ್ದಾರೆ ಅವರು. ದೇವರಾಜು ಅವರ ವಾದವನ್ನೇ ಹೈಕೋರ್ಟ್ ಕೇಳಿಸಿಕೊಂಡಿಲ್ಲ. 2004ರಲ್ಲೇ ದೇವರಾಜು ಅವರು ಜಮೀನು ಮಾರಿಯಾಗಿದೆ, ಆದರೂ ಈಗ ಅವರ ವಿರುದ್ಧ ತನಿಖೆ, ವಂಚನೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ವಯಸ್ಸು 80 ವರ್ಷ ಅವರಿಗೆ. ಇವರಿವರ ರಾಜಕಾರಣದಲ್ಲಿ ನಮ್ಮ ಕಕ್ಷಿದಾರರ ಕಷ್ಟಕ್ಕೆ ಸಿಲುಕಿದ್ದಾರೆ.
ಅವರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ನಾವು ಕೋರ್ಟಿಗೆ ಬಂದಿದ್ದೀವಿ ಅಂತ ದುಷ್ಯಂತ್ ದವೆ. ನಿಮ್ಮ ಅರ್ಜಿಯನ್ನು ಮೆರಿಟ್ ಮೇಲೆ ಆಲಿಸಿ ನಾವು ಜಜ್ಮೆಂಟ್ ಕೊಡ್ತೀವಿ, ಆದರೆ ಯಾವುದೇ ತಡೆಯಾಜ್ಞೆ ಎಲ್ಲ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ವಿಭಾಗೀಯ ಪೀಠ ಹೇಳ್ತು. ನಮಗೆ ರಕ್ಷಣೆ ಕೊಡಿ, ಮಧ್ಯಪ್ರವೇಶ ಮಾಡಿ ಅಂತ ಕೇಳ್ತಾ ಇಲ್ಲ. ತಂದೆಯಿಂದ ಬಂದ ಜಾಗನ ಮುಡಾ ವಶಕ್ಕೆ ಪಡೆದಿತ್ತು, ಅದನ್ನು ಇವರು ಮಾರಿದ್ದಾರೆ, ಇಷ್ಟೆಲ್ಲ ಆಗಿ ನಾವು ತೊಂದರೆ ಅನುಭವಿಸಿದ್ದೀವಿ ಇತ್ಯಾದಿ ಇತ್ಯಾದಿ ವಾದವನ್ನು ದುಷ್ಯಂತ್ ದವೆ ಮಂಡಿಸಿದ್ರು. ಇನ್ನೆರಡು ಪ್ರಕರಣದ ಅರ್ಜಿಗಳ ವಿಚಾರಣೆ ಆಗಿದೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಡಾಕ್ಯುಮೆಂಟ್ ಕೂಡ ಬಂದಿದ್ದಾವೆ. ಆ ವಿಷಯವನ್ನು ಹೇಳ್ತೀವಿ ಇವತ್ತಲ್ಲ ನಾಳೆ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.